ಈ ಒಟ್ಟು ಪ್ರಕರಣದಲ್ಲಿ ಆ ಮಾರ್ಧವತೆ ಅನ್ನೋದು ಇಲ್ಲ ಅನ್ನುವ ಕಾರಣಕ್ಕೆ ಇದು ಒಂದು ವಿಷಕಾರಿಯಾಗಿ ನಮ್ಮ ಮುಂದೆ ಬೆಳೆದು ನಿಂತಿದೆ. ಇದು ಬರೀ ದೈಹಿಕ ವಿಷಕಾರಿ ಮಾತ್ರ ಅಲ್ಲ, ಮಾನಸಿಕವಾಗಿ ಸೈಕಲಾಜಿಕಲ್ ಆಗಿ ತುಂಬ ಬಾದರ್ ಮಾಡುವಂತಹ ಒಂದು ಸಂಗತಿಯಾಗಿ ಇವತ್ತು ನಮಗಿದು ಕಾಣ್ತಾ ಇದೆ. ಹಾಗಾದ್ರೆ
ಮೊದಲು ನಿಮ್ಮ ಮೇಲೆ ಆಗಿರುವ ದೌರ್ಜನ್ಯಗಳ ಬಗ್ಗೆ ಸಹಾನುಭೂತಿಯಿಂದ ನಿಮ್ಮನ್ನು ಗುರುತಿಸುವ, ಗೌರವಿಸುವ ಮತ್ತು ನಿಮ್ಮ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಪೂರಕವಾದಂಥ ವಾತಾವರಣನ ನಿರ್ಮಿಸುವುದಕ್ಕೆ ಇಲ್ಲಿ ಇವತ್ತು ಮಾತ್ರ ಅಲ್ಲ, ಯಾವತ್ತೂ ಒಂದು ಗುಂಪಿದೆ.
ಫ್ಯೂಡಲ್ ವ್ಯಾಲ್ಯೂಸು, ಪಾಳೆಗಾರಿ ಮೌಲ್ಯಗಳು ಅಂತ ನಾವೇನು ಕರಿತೀವಿ, ಆಧುನಿಕತೆ ನವನಾಗರಿಕತೆಯ ನೆರಳಲ್ಲಿ ಫ್ಯೂಡಲ್ ವ್ಯಾಲ್ಯೂಸು, ಪಾಳೆಗಾರಿ ಮೌಲ್ಯಗಳು ಅತ್ಯಂತ ಆಳವಾಗಿ ಬೇರೂರಿರುವಂತಹ ಜಿಲ್ಲೆ ಇದು ಅಂತ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ.
ಸಾಂಸ್ಕೃತಿಕವಾಗಿ ಮತ್ತು ಶಿಲ್ಪಕಲೆಗಳಿಗೆ ಹೆಸರಾಗಿರುವಂಥ ಈ ಹಾಸನದಂಥ ಈ ಈ ಊರಿನಲ್ಲಿ ಇವತ್ತು ಈ ವಿಷಯವನ್ನು ಹೀಗೆ ನಾವು ಚರ್ಚೆ ಮಾಡಬೇಕಾಗಿರುವಂಥದ್ದು ಅತ್ಯಂತ ದುರದೃಷ್ಟಕರವಾದ ಒಂದು ವಿಷಯ ಅಂತ ನನಗನ್ಸುತ್ತೆ. ಮತ್ತು ಇದಕ್ಕೆ ಒಂದು ಆಯಾಮ ಅಂತ ಇಲ್ಲ, ಇದು ಬರೀ ಲೈಂಗಿಕತೆ ಆಗಿರೋದು ಅದಷ್ಟೇ ಅಲ್ಲ, ಅದು ಇದಕ್ಕೆ ನೂರಾರು ಸಂಗತಿಗಳು ಇದರೊಳಗಡೆ ತಳಕು ಹಾಕಿಕೊಂಡಿವೆ, ಬೇಕೋ ಬೇಡವೋ ಅದೆಲ್ಲವುದನ್ನು ನಾವು ಎದುರಿಸಬೇಕು ಅಂತಂದರೆ ಒಂದು ವೈಯಕ್ತಿಕವಾಗಿ ನಾವು ಇದ್ರ ಒಳಗಡೆ ವ್ಯಕ್ತಿಗತವಾಗಿ ನಾವು ಇದರಲ್ಲಿ ತೊಡ್ಕೊಳ್ಳೋದು ಮತ್ತು ಆ ಮೂಲಕ ಒಂದು ಸಂಘಟನೆಯಾಗಿ ಇದನ್ನು ನಾವು ಬೆಳೆಸೋದು, ಇದು ಬಹಳ ಮುಖ್ಯವಾದದ್ದು ಅಂತ ನನಗನ್ಸುತ್ತೆ. ಇದು ಯಾಕಿಷ್ಟು ಚರ್ಚೆಗೆ ಒಳಪಡ್ತಾ ಇದೆ ಅಥವಾ ಒಳಪಡಬೇಕು ಅಂತಂದರೆ, ಒಂದು ಲೈಂಗಿಕತೆ ಅಂತನ್ನುವಂಥದ್ದು, ಸಂಭೋಗ ಕ್ರಿಯೆ ಅನ್ನುವಂಥದ್ದು ಪ್ರಕೃತಿ ನಮಗೆ ಸಹಜವಾಗಿ ಒದಗಿಸ್ಕೊಟ್ಟಿರುವಂತಹ ಒಂದು ಕ್ರಿಯೆ ಅದು. ಆದರೆ ಮನುಷ್ಯ ಸಮಾಜದ ಒಳಗಡೆ ಅದು ಯಾವಾಗ ತನ್ನ ಪಾವಿತ್ರ್ಯತೆಯನ್ನು ಕಳ್ಕೊಳ್ಳುತ್ತೋ ಅದು ಲೈಂಗಿಕತೆಯಾಗಿ ಮಾತ್ರ ಕಾಣಿಸೋದಿಲ್ಲ, ಅದರ ಆಚೆಗಿನ ವಿಕೃತಿಯಾಗಿ ಅದು ನಮ್ಮ ಮುಂದೆ ಬೆಳೆದು ನಿಲ್ಲುತ್ತೆ. ಒಂದು ಲೈಂಗಿಕತೆಯಲ್ಲಿ ನೈತಿಕತೆ ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇದೆ. ಆ ನೈತಿಕತೆ ಎಲ್ಲಿಂದ ಬರುತ್ತೆ ಅಂತಂದರೆ, ಆ ಲೈಂಗಿಕ ಕ್ರಿಯೆ ಉಂಟು ಮಾಡುವಂತಹ ಒಂದು ಮಾರ್ಧವತೆಯಲ್ಲಿ, ಅದು ನಮ್ಮನ್ನು ಮೆತ್ತಗಾಗಿಸುವಂತಹ ಒಂದು ವಿಷಯದಲ್ಲಿ ಅದಕ್ಕೆ ನೈತಿಕತೆ ಅನ್ನೋದು ಬರುತ್ತೆ. ಈ ಒಟ್ಟು ಪ್ರಕರಣದಲ್ಲಿ ಆ ಮಾರ್ಧವತೆ ಅನ್ನೋದು ಇಲ್ಲ ಅನ್ನುವ ಕಾರಣಕ್ಕೆ ಇದು ಒಂದು ವಿಷಕಾರಿಯಾಗಿ ನಮ್ಮ ಮುಂದೆ ಬೆಳೆದು ನಿಂತಿದೆ. ಇದು ಬರೀ ದೈಹಿಕ ವಿಷಕಾರಿ ಮಾತ್ರ ಅಲ್ಲ, ಮಾನಸಿಕವಾಗಿ ಸೈಕಲಾಜಿಕಲ್ ಆಗಿ ತುಂಬ ಬಾದರ್ ಮಾಡುವಂತಹ ಒಂದು ಸಂಗತಿಯಾಗಿ ಇವತ್ತು ನಮಗಿದು ಕಾಣ್ತಾ ಇದೆ. ಹಾಗಾದರೆ ಈ ಮಾರ್ಧವತೆಯನ್ನು ರಿಟೈನ್ ಮಾಡ್ಕೊಳ್ಳೋದು ಮಾತ್ರ ನಮಗೆ ನಮ್ಮನ್ನು ನಾವು ಮನುಷ್ಯತ್ವ ಉಳಿಸುವಂತಹ ಒಬ್ಬ ಮನುಷ್ಯನನ್ನಾಗಿ ಮಾಡುತ್ತೆ ಅಂತ ಅನ್ನೋದಾದರೆ, ನಾವು ಒಂದು ವ್ಯಕ್ತಿಯಾಗಿ ಸಂಘಟನೆಯಾಗಿ ಇದರೊಳಗಡೆ ನಾವು ತೊಡ್ಕೋಬೇಕಾದಂಥದ್ದು ನಮ್ಮ ಜವಾಬ್ದಾರಿ ಅನ್ನೋದು ಒಂದು ನೆಲೆಯದು. ಎರಡನೆಯದ್ದು, ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ಹಾಸನದಲ್ಲೇ ಹುಟ್ಟಿ ಬೆಳೆದ ಹಾಸನದ ಹೆಣ್ಣುಮಗಳಾಗಿ ಮತ್ತು ಹಲವಾರು ವರ್ಷಗಳಿಂದ ಸಾಹಿತ್ಯಿಕವಾಗಿ ಇಲ್ಲಿ ತೊಡ್ಕೊಂಡಿರೋದ್ರಿಂದ ಹಲವಾರು ಸಂಘಟನೆಗಳಲ್ಲಿ ನಾನು ಒಂದು ಕೇಳಬಹುದಾದ, ಪ್ರೀತಿಪೂರ್ವಕವಾಗಿ ಆಗ್ರಹ ಮಾಡಬಹುದಾದದ್ದು ಏನಪ್ಪ ಅಂತಂದರೆ, ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಯನ್ನು ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ರಾಜಕಾರಣದಲ್ಲಿ ಕೊಂಡೊಯ್ದಂಥವರು ದೇವೇಗೌಡರು. ರಾಜಕಾರಣ ಅನ್ನೋದು ಸಂಸ್ಕೃತಿಯ ಸಂಸ್ಕೃತಿ ಇಲ್ಲದಂತಹ ರಾಜಕಾರಣ ಅನ್ನೋದು ಈ ನಮಗೆ ಯಾರಿಗೂ ಪ್ರಯೋಜನ ಇಲ್ಲ ಅನ್ನೋದನ್ನು ಈ ಘಟನೆ ಅವರದೇ ಕುಟುಂಬದ ಒಂದು ಪ್ರಕರಣ ಸಾಬೀತು ಮಾಡಿದೆ. ಜೆ ಡಿ ಎಸ್ ಪಕ್ಷ ಒಂದು ಪ್ರಾದೇಶಿಕ ಪಕ್ಷವಾಗಿ ಉಳಿಯೋದು ಇವತ್ತಿನ ರಾಜಕಾರಣಕ್ಕೆ ಎಷ್ಟು ಮುಖ್ಯವೋ ಹಾಗೇನೇ ಮಾರ್ಧವತೆ ಉಳ್ಳ, ಮನುಷ್ಯತ್ವವುಳ್ಳ ಒಬ್ಬ ಮನುಷ್ಯ ಆಗಿ ದೇವೇಗೌಡರು ತಮಗಿರುವಂತಹ ಅಧಿಕಾರದಲ್ಲಿ, ತಮಗಿರುವಂತಹ ಆ ಅಧಿಕಾರದ ಘನತೆಯಲ್ಲಿ ಅವ್ರು ಮಾಡ್ಬೋದಾದ್ದು ಒಂದು, ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು ಈ ಘಟನೆಯ ಒಟ್ಟನ್ನು ಅವರು ಪರಿಶೀಲಿಸುವ ಹಾಗೆ ಅವರು ವೈಯಕ್ತಿಕವಾಗಿ ಮನವಿಯನ್ನು ಕೇಂದ್ರ ಸರ್ಕಾರಕ್ಕೆ ಮಾಡಬಹುದು. ಆ ಮೂಲಕ ಅವರು ಈ ಜಿಲ್ಲೆಯ ಘನತೆಯನ್ನು, ಈ ಜಿಲ್ಲೆಯ ಹೆಣ್ಣುಮಕ್ಕಳ, ಈ ಜಿಲ್ಲೆಯ ಪ್ರತಿಯೊಬ್ಬರ ಘನತೆಯನ್ನು ಉಳಿಸಬೇಕು ಅಂತ ಹೇಳಿ ನಾನು ಪ್ರೀತಿಪೂರ್ವಕವಾಗಿ ಆಗ್ರಹವನ್ನು ಮಾಡ್ತೇನೆ.
ಪ್ರಜ್ವಲ್ ರೇವಣ್ಣ ಅವರು ನಡೆಸಿದ್ರನ್ನಾದ ಈ ಅತ್ಯಾಚಾರದ ಹತ್ಯಾಕಾಂಡ ಅಂತಲೇ ನಾವೆಲ್ಲರೂ ಹೇಳ್ತಾ ಇದ್ದೀವಿ. ಇದರ ಬಗ್ಗೆ ಇಡೀ ಕರ್ನಾಟಕದ ಜನತೆ ಮಾತ್ರ ಅಲ್ಲ, ಯಾರೇ ಆಗಿರಲಿ ಸಭ್ಯ ನಾಗರಿಕರು ಅನ್ನುವಂಥವ್ರು ತಲೆ ತಗ್ಗಿಸಬೇಕಾದಂಥ ಪ್ರಕರಣ ಇದು. ಮತ್ತು ಸಂಘಟಿತವಾಗಿ ಇಂತಹ ಪ್ರಕರಣಗಳು ಮುಂದಿನ ದಿನಗಳಲ್ಲಿ ಆಗದ ಹಾಗೆ ಏನು ಮಾಡಬೇಕು ಅನ್ನುವುದನ್ನು ನಾವು ಕಾರ್ಯತಂತ್ರವನ್ನು ರೂಪಿಸುವ ಮತ್ತು ನಾವು ಅದರ ಬಗ್ಗೆ ಪಾಸಿಟಿವ್ ಆಗಿ ಏನು ಮಾಡಬೇಕು ಅನ್ನುವ ಯೋಚನೆ ನಾವೆಲ್ಲರೂ ಮಾಡಬೇಕಾದದ್ದು. ಮೊತ್ತ ಮೊದಲ ನಮ್ಮ ಕಾಳಜಿ ಅನ್ನುವುದು ಈ ಪ್ರಕರಣದಲ್ಲಿ ಸಂತ್ರಸ್ತೆಯರಾಗಿದ್ದಾರಲ್ಲ ಅವರ ಕುರಿತ ಹಾಗೆ. ಅವರಲ್ಲಿ ನಾವು ಹೇಳುವಂಥದ್ದು ಮೊತ್ತ ಮೊದಲು ನನಗೆ ಅನಿಸುವಂಥದ್ದು, ನೀವು ಮೊದಲು ಈ ಸಮಾಜ ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದನ್ನು ಬಿಡಿ. ಇಲ್ಲಿ ಬಂದಿರುವಂಥ ಸಂತ್ರಸ್ತರಾದಂಥ ಪ್ರತಿಯೊಬ್ಬರಿಗೂ ಅವರದೇ ಆದಂಥ ಒಂದು ಕಥೆ ಇದೆ, ಹಿನ್ನೆಲೆ ಇದೆ ಅಥವಾ ಅಸಹಾಯಕತೆ ಇದೆ ಅನ್ನುವುದನ್ನು ನಾಗರಿಕರಾಗಿ ನಾವು ನಂಬ್ತೀವಿ. ಆದ್ದರಿಂದ ನೀವು ಮೊದಲು ನಿಮ್ಮ ಮೇಲೆ ಆಗಿರುವ ದೌರ್ಜನ್ಯಗಳ ಬಗ್ಗೆ ಸಹಾನುಭೂತಿಯಿಂದ ನಿಮ್ಮನ್ನು ಗುರುತಿಸುವ, ಗೌರವಿಸುವ ಮತ್ತು ನಿಮ್ಮ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಪೂರಕವಾದಂಥ ವಾತಾವರಣನ ನಿರ್ಮಿಸುವುದಕ್ಕೆ ಇಲ್ಲಿ ಇವತ್ತು ಮಾತ್ರ ಅಲ್ಲ, ಯಾವತ್ತೂ ಒಂದು ಗುಂಪಿದೆ. ಆ ಧೈರ್ಯವನ್ನು ದಯವಿಟ್ಟು ನೀವೆಲ್ಲ ತಂದುಕೊಳ್ಳಿ. ನೀವೆಲ್ಲರೂ ಕುಟುಂಬದ ಕುಟುಂಬದವರು ಕೂಡ ಅವರಿಗೆ ನೆರವನ್ನು ಈ ದಿಕ್ಕಿನಲ್ಲಿ ಕೊಡಬೇಕು ಅಂತ ಹೇಳ್ತೀನಿ. ಇವತ್ತು ಹಾಸನದಲ್ಲಿ ನಡೀತಾ ಇರುವಂಥ ಈ ಸಮಾಲೋಚನಾ ಸಭೆಯಲ್ಲಿ ಕರ್ನಾಟಕದ ಪ್ರಗತಿಪರ ಮನಸ್ಸಿನ ಎಲ್ಲ ಜನರು ಸೇರಿರುವಂಥದ್ದು ನಮ್ಮ ನಡುವಲ್ಲಿ ಇನ್ನೂ ಕೂಡ ಪ್ರಜ್ಞಾವಂತಿಕೆ ಇದೆ, ಮಾನವೀಯತೆ ಇದೆ ಅನ್ನುವುದಕ್ಕೆ ಒಂದು ಸಾಕ್ಷಿ. ಆ ಕಾರಣಕ್ಕಾಗಿಯೇ ನಾವು ಮುಂದಿನ ದಿನಗಳಲ್ಲಿ ಒಂದು ಕಡೆಯಲ್ಲಿ ಅಪರಾಧಿಯಾದ ಅನ್ ಅಂದ ವ್ಯಕ್ತಿಗೆ ಶಿಕ್ಷೆ ಸಿಗಬೇಕು ಅನ್ನುವುದು ಒಂದು ನೆಲೆಯ ಹೋರಾಟ ಆದರೆ, ಎರಡನೆಯದು ಈ ಹತ್ಯಾಕಾಂಡಕ್ಕೆ ಬಲಿಪಶುಗಳಾದಂಥವರ ನ್ಯಾಯ, ಅವರಿಗೆ ಕನಿಷ್ಠ ಸಾಮಾಜಿಕವಾದಂಥ ಒಂದು ಬೆಂಬಲ ಮತ್ತು ಲೈಂಗಿಕ ನ್ಯಾಯ ಅನ್ನುವಂಥದ್ದು ಸಿಗಬೇಕು ಅಂಥೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಮೂರನೇದು ಒಂದಿದೆ, ಅದು ಸಾಮಾಜಿಕರಾಗಿ ನಾವು ನಮ್ಮ ತಿಳುವಳಿಕೆಯನ್ನು ಮತ್ತು ಈ ಸಂಸ್ಕೃತಿಯ ಹೆಸರಲ್ಲಿ ನಮ್ಮ ಮೈ ಮೇಲೆ ಮತ್ತು ಹೆಣ್ಣು ಮಕ್ಕಳ ಮೇಲೆ ಈ ಸಮಾಜ ಹೇರಿರುವಂಥ ಏನು ಇತಿಮಿತಿಗಳಿದ್ದಾವೋ ಅದರ ಕುರಿತ ಹಾಗೆ ಪುನರ್ ಅವಲೋಕನ ಮಾಡಬೇಕಾದಂಥ ಮತ್ತು ಇಡೀ ಈ ಸಂಸ್ಕೃತಿಯ ಹೇರಿಕೆಯನ್ನು ನಾವು ಪ್ರಶ್ನಿಸಬೇಕಾದಂಥ ಒಂದು ಕ್ರಮ ಇದೆ. ಅದಕ್ಕೆ ಪೂರಕವಾಗಿ ನಾವು ಸಾಮಾಜಿಕರ ಆಲೋಚನೆಯನ್ನು ಬದಲಾಯಿಸುವ ನೆಲೆಯಲ್ಲಿಯೂ ತುಂಬ ಗಂಭೀರವಾಗಿ ಕೆಲಸ ಮಾಡಬೇಕಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಒಂದು ಹಾಸನದ ಪರಿಸ್ಥಿತಿಯನ್ನು ನೋಡಿದರೆ ಪ್ರಜ್ವಲ್ ರೇವಣ್ಣ ಮಾಡಿರುವಂತಹ ಅನಾಹುತ ಮತ್ತು ರೇವಣ್ಣ ರಿಪಬ್ಲಿಕ್ ಅನ್ನೋ ಥರದಲ್ಲಿ ಕರಿಬಹುದಾಗಿದ್ದು, ತಂದೆ ಮಗ ಇಬ್ಬರ ಅಥವಾ ಇಡೀ ಕುಟುಂಬದ ಒಂದು ಪರಿಸ್ಥಿತಿ ಏನಿದೆ ಅದನ್ನು ನೋಡಿದಾಗ ನಮ್ಗೆ ಅನ್ನಿಸ್ತಾ ಇದೆ ಇಲ್ಲಿಯ ಜನ ಬೇಸತ್ತಿದ್ದಾರೆ, ಆ ರೀತಿನಲ್ಲಿ ಮಾತಾಡ್ತಾರೆ, ಬಟ್ ನಾವೇನು ಮಾಡೋಕ್ಕಾಗತ್ತೆ ಅನ್ನುವಂತಹ ಹತಾಶೆನೂ ಕೂಡ ವ್ಯಕ್ತಪಡಿಸ್ತಾರೆ. ಹಾಗಾಗಿ ಅಂತಹ ಜನಕ್ಕೆ ಇದನ್ನು ನಾವು ಅಂದರೆ ಒಂದು ಫ್ಯೂಡಲ್ ವ್ಯಾಲ್ಯೂಸು, ಪಾಳೆಗಾರಿ ಮೌಲ್ಯಗಳು ಅಂತ ನಾವೇನು ಕರಿತೀವಿ, ಆಧುನಿಕತೆ ನವನಾಗರಿಕತೆಯ ನೆರಳಲ್ಲಿ ಫ್ಯೂಡಲ್ ವ್ಯಾಲ್ಯೂಸು, ಪಾಳೆಗಾರಿ ಮೌಲ್ಯಗಳು ಅತ್ಯಂತ ಆಳವಾಗಿ ಬೇರೂರಿರುವಂತಹ ಜಿಲ್ಲೆ ಇದು ಅಂತ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಅತ್ಯಂತ ಸಂವೇದನಾಶೀಲ, ತುಂಬ ಸಾಂಸ್ಕೃತಿಕವಾಗಿ ಯೋಚನೆ ಮಾಡುವಂತಹ ಬಹಳ ಜನ ಇದ್ದಾಗಲೂ ಕೂಡ ಈ ಮೌಲ್ಯಗಳು ಬೇರುಗಳು ಗಟ್ಟಿಯಾಗಿ ಇನ್ನೂ ಇರೋದಕ್ಕಾಗಿ ಅದನ್ನು ಅಲ್ಲಾಡಿಸ್ಲೇಬೇಕಾದಂತಹ ಅನಿವಾರ್ಯ ಅಗತ್ಯ ಇದೆ. ಯಾಕೆಂದರೆ ಇಡೀ ನಾಡಿನ ನೆಮ್ಮದಿಗಾಗಿ ಅದು. ಹಾಸನದಲ್ಲಿ ಹೆಣ್ಮಕ್ಳ ಮೇಲೆ ಹೀಗಾಯಿತು ಒಂದು ಮಾತ್ರಕ್ಕೆ ಅದು ಹಾಸನಕ್ಕೆ ಮಾತ್ರ ಸೀಮಿತ ಅಲ್ಲ, ಇಡೀ ನಾಡಿನ ಪ್ರಜ್ಞೆಗಳಿಗೆ ಅದು ಸವಾಲೆಸೆತಾ ಇರೋ ಅಂಥದ್ದು. ಹಾಗಾಗಿ ನಾವು ಅಂದ್ಕೋತಾ ಇದ್ದೀವಿ ಈ ಮಾಸಾಂತ್ಯದಲ್ಲಿ ಬಹುಶಃ ಮೇ ಮೂವತ್ತಕ್ಕೆ ಆಗಬಹುದು, ತೀರ್ಮಾನ ನಡೀತಾ ಇದೆ, ಚರ್ಚೆ ನಡೀತಾ ಇದೆ. ಈ ಮಾಸಾಂತ್ಯದಲ್ಲಿ ಇಡೀ ರಾಜ್ಯದಿಂದ ಹಾಸನ ರಿಪಬ್ಲಿಕ್ಕು ಇಂಡಿಯಾದ ರಿಪಬ್ಲಿಕ್ಕಿನ ಭಾಗವಾಗಿ ಇರಬೇಕೇ ಹೊರತು ಯಾವುದೇ ಒಂದು ಕುಟುಂಬದ ರಿಪಬ್ಲಿಕ್ ಅಲ್ಲ ಇದು. ಮತ್ತು ಇಲ್ಲಿಯ ಜನ ದುಡಿದು ಕಟ್ಟಿದಂತಹ ಈ ಜಿಲ್ಲೆಯನ್ನು ಯಾರಿದೋ ಅಟ್ಟಹಾಸಕ್ಕೆ, ಯಾರಿದ್ದೋ ಬದುಕಿನ ಐಷಾರಾಮಕ್ಕಾಗಿ ಇಲ್ಲಿಯ ನೆಲ, ಜಲ, ಹೆಣ್ಣು, ಹೊನ್ನು ಎಲ್ಲವನ್ನು ಬಳಸೋದಿದೆಯಲ್ಲ, ಅದನ್ನು ನಾವು ಒಪ್ಪೋದಿಲ್ಲ. ಹಾಸನ ಕರ್ನಾಟಕದ ಅವಿಭಾಜ್ಯ ಅಂಗ, ಹಾಸನ ಭಾರತದ ಒಂದು ಅವಿಭಾಜ್ಯ ಜಾಗ ಇದು. ಇಲ್ಲಿ ಮನುಷ್ಯರು ಬದುಕಕ್ಕೆ ಬಯಸ್ತಾರೆ, ಪಾಳೆಗಾರರು ಅಲ್ಲ. ಮತ್ತು ಪಾಳೆಗಾರಿಕೆಗೆ ಸಡ್ಡು ಹೊಡಿತೀವಿ ನಾವು ಅಂತ ಹೇಳುವಂತಹ ಹಾಸನದ ಜನರಿಗೆ ನಿಮ್ಮ ಜೊತೆಗೆ ನಾವು ಇದ್ದೇವೆ ಅನ್ನೋದು, ಅಯ್ಯೋ ನಮಗೇನು ಮಾಡೋಕ್ಕಾಗತ್ತೆ ಅಂತ ಭಯಭೀತರಾಗಿದ್ದಾರಲ್ಲ, ಅವರಿಗೆ ಭಯ ಪಡಬೇಡಿ, ಇದು ನಿಮಗೊಂದು ಅವಕಾಶ. ಖಂಡಿತ ಒಪ್ಕೋತೀವಿ ನಾವು, ಇಂಥದ್ದೊಂದು ಆಗಬಾರ್ದಿತ್ತು, ಆಗಿದ್ದು ಈ ಥರದಲ್ಲಿ ಹೊರಗೆ ಬರಬಾರ್ದಿತ್ತು, ಎರಡು ಆಗೋಗಿದೆಯಲ್ಲ, ಆಗಿದ್ದನ್ನು ಇಡೀ ಸಮಾಜವನ್ನು ಅಥವಾ ಇಡೀ ಈ ಒಂದು ನೆಲವನ್ನು ಸಂವೇದನಾಶೀಲಗೊಳಿಸೋದಕ್ಕೆ ಸದ್ಬಳಕೆ ಮಾಡ್ಕೊಳ್ಳೋಣ ನಾವು. ಇದು ಹೊರಗೆ ಬರದೇ ಇದ್ದಿದ್ರೆ ಬಹುಶಃ ಈ ಥರದ ಮಾತುಗಳು ಆಡೋಕ್ಕೆ ಆಗ್ತಿರ್ಲಿಲ್ಲ. ಇನ್ನೂ ಶತಮಾನಗಳ ಕಾಲ, ತಲೆಮಾರುಗಳ ಕಾಲ ನಡ್ಕೊಂಡೇ ಹೋಗ್ತಾ ಇತ್ತೋ ಏನೋ. ಇದು ಯಾವ ತಲೆಮಾರಿಂದ ನಡ್ಕೊ ಬಂದಿದೆ ನಮಗೆ ಗೊತ್ತಿಲ್ಲ. ಸೊ ಮುಂದಿನ ತಲೆಮಾರುಗಳಲ್ಲೂ ಇದು ನಡ್ಕೊಂಡು ಹೋಗ್ಬಿಡ್ತಿತ್ತೋ ಏನೋ. ಒಂದು ಫುಲ್ ಸ್ಟಾಪ್ ಹಾಕುವಂತಹ ಮತ್ತು ಸರ್ಕಾರದ ಅಕೌಂಟಬಿಲಿಟಿಯನ್ನು, ಯಾಕೆಂತಂದರೆ ಅವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟಲ್ಲಿ ಹೋಗಿರೋ ಅಂಥದ್ದು ಕ್ಷಣ ಮಾತ್ರದಲ್ಲಿ ಕೇಂದ್ರದ ಗೃಹ ಮಂತ್ರಾಲಯ ಮನಸ್ಸು ಮಾಡಿದರೆ just one click in the computer Prajwal ರೇವಣ್ಣನ ವಾಪಸ್ ಕರೆಸುವ ಸಾಧ್ಯತೆ ಇದೆ. ಅಂತಹ ರಾಜಕೀಯ ಇಚ್ಛಾಶಕ್ತಿಯನ್ನು ಕೇಂದ್ರ ಸರ್ಕಾರ ತೋರಿಸಬೇಕು ಅಂತ ಹೇಳುವಂತಹ ಒತ್ತಡವನ್ನು ಕೂಡ, ಇದು ಕೇವಲ ಒಬ್ಬಿಬ್ಬರ ಮೂರು ನಾಲ್ಕು ಜನರ ಒತ್ತಡ ಅಲ್ಲ, ಇಡೀ ಕರ್ನಾಟಕದ ಜನ ಕೇಳ್ತಾ ಇದ್ದಾರೆ ಇದನ್ನು. ಇದು ಪ್ರಜಾಪ್ರಭುತ್ವ, ಪಾಳೆಗಾರಿಯ ಪ್ರಭುತ್ವ ಅಲ್ಲ ಅಂತ ಹೇಳೋದನ್ನು ಸ್ಪಷ್ಟವಾದ ಸಂದೇಶವನ್ನು ರವಾನಿಸೋದಕ್ಕೆ ಇಲ್ಲಿರುವಂತಹ ರಿಪಬ್ಲಿಕ್ಕಿಗೂ, ಕರ್ನಾಟಕ ಸರ್ಕಾರಕ್ಕೂ ಮತ್ತು ಕೇಂದ್ರ ಸರ್ಕಾರಕ್ಕೂ ರವಾನಿಸೋದಕ್ಕಾಗಿ ತಿಂಗಳಾಂತ್ಯದಲ್ಲಿ ನಾವು ಒಂದು ದೊಡ್ಡ ಪ್ರತಿಭಟನಾ ರ್ಯಾಲಿಯನ್ನು ಇಲ್ಲಿ ಮಾಡಬೇಕು ಅಂತ. ಆ ಪ್ರತಿಭಟನಾ ರ್ಯಾಲಿಯ ಮೂಲಕ ಯಾರು ತೊಂದರೆಗೆ ಒಳಗಾದವರು, ಅವ್ರನ್ನ ಸಂತ್ರಸ್ತೆಯರು, ಬಲಿಪಶುಗಳು ಅಂತ ಕರೆಯಲ್ಲ ನಾವು. ತೊಂದರೆಗೆ ಒಳಗಾದವರಿಗೆ ನಿಮ್ಮ ಜೊತೆಗೆ ನಾವಿದ್ದೇವೆ, ದಯವಿಟ್ಟು ನೀವು ಬಂದು ಇದಕ್ಕೆ ಒಂದು ಇತಿಶ್ರೀಯನ್ನು ಹಾಡೋದಕ್ಕೆ ನಮ್ಮ ಜೊತೆ ಕೈ ಜೋಡಿಸಿ ಅಂತ ಕೇಳುವಂತಹ ಸಂದೇಶವನ್ನು ಕೊಡೋದು ನಮ್ಮ ಇವತ್ತಿನ ಸಮಾಲೋಚನಾ ಸಭೆಯ ಉದ್ದೇಶ. ಮತ್ತು ಕಾನೂನಾತ್ಮಕವಾಗಿ ಎಲ್ಲೆಲ್ಲೋ ಜಾಳು, ಎಲ್ಲೆಲ್ಲೋ ಸಡಿಲ ಇದು ಆಗದೇ ಇರುವ ಹಾಗೆ ನಾವು ನಾಗರಿಕ ಸಮಾಜವಾಗಿ ನಮ್ಮದು ಜವಾಬ್ದಾರಿ ಇದೆ ಅಂತ ಅನ್ನೋದನ್ನು ರೀಅಶ್ಯೂರ್ ಮಾಡ್ಕೊಳ್ಳೋದಕ್ಕಾಗಿ ನಾವಿವತ್ತು ಸಮಾಲೋಚನಾ ಸಭೆಯನ್ನು ಮಾಡ್ತಾ ಇದ್ದೀವಿ.